ನಮಸ್ಕಾರ. ರಿಯಲ್ ಸ್ಟಾರ್ ಉಪೇಂದ್ರ ಅವರ ಮಗ Ayush Upendra ಹೀರೋ ಆದರು ನೋಡ್ರಿ. ಸದ್ದಿಲ್ಲದೆ ಸಿನಿಮಾದ ಸ್ಕ್ರಿಪ್ಟ್ ಪೂಜೆ ಆಯಿತು. ಆ ಸದ್ದಿಲ್ಲದೆ ನೇರವಾಗಿ ಇಡೀ ಟೀಮ್ ಕಾಶ್ಮೀರಕ್ಕೆ ಹೋಯಿತು. ಕಾಶ್ಮೀರದಲ್ಲಿ ಈ ಚಿತ್ರಕ್ಕೆ ಪೂಜೆ ಆಗಿರುವಂಥದ್ದು. ಒಂದು ಕಡೆ ಅಪ್ಪ, ಇನ್ನೊಂದು ಕಡೆ ಅಮ್ಮ, ಹಾಗೆಯೇ ಚಿತ್ರತಂಡ, ಜೊತೆಗೆ ಸಿನಿಮಾದ ಡೈರೆಕ್ಟರ್ ಎಲ್ಲರ ಸಮ್ಮುಖದಲ್ಲಿ ಈ ಚಿತ್ರಕ್ಕೆ ಮುಹೂರ್ತ ಆಗಿದೆ. ಇಪ್ಪತ್ತೈದು ದಿನ ಅಲ್ಲೇ ಒಂದು ಸುಂದರವಾದ ಜಾಗದಲ್ಲಿ ಒಂದಷ್ಟು ಲೊಕೇಶನ್ಗಳಲ್ಲಿ ಇಡೀ ಚಿತ್ರದ ಮೊದಲ ಹಂತದ ಒಂದು ಚಿತ್ರೀಕರಣ ಏನಿದೆ ಅದನ್ನು ಮುಗಿಸುವಂಥ ಪ್ಲ್ಯಾನ್ ಹಾಕ್ಕೊಂಡಿರುವಂಥದ್ದು. ಅಲ್ಲಿಂದ ಒಂದಷ್ಟು ಫೋಟೋಸ್, ಒಂದಷ್ಟು ಮಾಹಿತಿ ಅಧಿಕೃತವಾಗಿ ಬಂದಿರುವಂಥದ್ದು. ಸೊ ಅದರಲ್ಲಿ ಒಂದಷ್ಟು ಮಾಹಿತಿಯನ್ನು ನಾನು ನಿಮಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಜೊತೆಗೆ ಫೋಟೋಸ್ ಕೂಡ ಇರುತ್ತೆ. ಈ ಒಂದು ವಿಡಿಯೋ ಏನಿದೆ, ಈ ವಿಡಿಯೋ ಕೊನೆಯಲ್ಲಿ ಈ ಏನಪ್ಪ ಅಂದರೆ ಈ ಫೋಟೋಸ್ ಎಲ್ಲ ಹಾಕ್ತೇನೆ ನಿಮಗೆ. ಸೊ ಇಲ್ಲಿ ವಿಚಾರ ಏನಂತಂದರೆ, ಮೊದಲ ಸಲ ನಿಮಗೆ ಗೊತ್ತಿರಬೇಕು, ಯಶ್ ಅವರ ಅಭಿನಯದ ಚಿತ್ರ. ಆ ಚಿತ್ರದ ನಿರ್ದೇಶಕರ ಹೆಸರು Purushotam soori. ಆ ಪುರುಷೋತ್ತಮ್ ಸೂರಿಯವರು ಮತ್ತು ಈ ಚಿತ್ರಕ್ಕೆ ಏನು ಲಿಂಕ್ ಅಂದರೆ, ಆ ಚಿತ್ರದ ನಿರ್ದೇಶಕರೇ ಈ ಚಿತ್ರದ ನಿರ್ದೇಶಕರು. ಅಂದರೆ Purushotam soori ಏನಂದರೆ ಅವರೇ ಈ ಒಂದು ಚಿತ್ರವನ್ನು ನಿರ್ದೇಶನ ಮಾಡ್ತಿರುವಂಥದ್ದು. ಸೊ ಈ ಚಿತ್ರದಲ್ಲಿ ಆಯುಷ್ ಯಾವ ಥರ ಕಾಣ್ತಾರೆ, ಹಾಗೆಯೇ ಯಾವ ಥರದ ಒಂದು ಪಾತ್ರವನ್ನು ಇವರು ಮಾಡ್ತಿದ್ದಾರೆ, ಈ ಎಲ್ಲ ಕುತೂಹಲಗಳು ಹಾಗೇ ಇದೆ. ಇನ್ನು ಪ್ರಿಯಾಂಕಾ ಉಪೇಂದ್ರ ಕೂಡ ಈ ಒಂದು ಶೂಟಿಂಗ್ ಸ್ಪಾಟ್ ಏನಿದೆ ಅಲ್ಲಿ ಹೋಗಿರುವಂಥದ್ದು. ಉಪೇಂದ್ರ ಅವರು ಕೂಡ ಇದ್ದಾರೆ. ಇಬ್ಬರು ಒಟ್ಟಿಗೆ ಇದ್ಕೊಂಡು ಮಗನಿಗೆ ಏನು ಅವಶ್ಯಕತೆ ಇದೆ, ಯಾವ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾರ್ಗದರ್ಶನ ಇದೆ, ಅದರ ಅವಶ್ಯಕತೆ ಏನಿದೆ ಅದನ್ನು ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ಸೊ ಹೆಚ್ಚಾಗಿ ಈ ಪ್ರೊಡಕ್ಷನ್ ವಿಭಾಗ ಮತ್ತು ಚಿತ್ರದ ಇತರ ವಿಭಾಗ ಏನಿದೆ ಅದರಲ್ಲಿ ಒಂದಷ್ಟು ಸಹಾಯ ಹಸ್ತಾನ ಅಥವಾ ಸಹಾಯ ಮಾಡ್ತಿದ್ದಾರೆ ಪ್ರಿಯಾಂಕಾ ಉಪೇಂದ್ರ ಅವರು. ಈ ಥರದ ಒಂದಷ್ಟು ಮಾಹಿತಿ ನಮಗೆ ಬಂದಿರುವಂಥದ್ದು. ಸೊ ಈ ಚಿತ್ರದ ಟೈಟಲ್ ಏನು, ಹಾಗೆಯೇ ಈ ಚಿತ್ರ ಕೂಡ ಉಪೇಂದ್ರ ಅವರ ಮನಸ್ಥಿತಿ ಹೇಗಿದೆ, ಆ ಥರನೇ ಇರುತ್ತಾ ಅಥವಾ ಈಗಿನ ಒಂದು ಜನ್ರೇಷನ್ಗೆ ಸಂಬಂಧಪಟ್ಟಂಗೆ ಸೊ ಆಯುಷ್ ಅವರು ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಾರಾ ಅನ್ನುವಂಥ ಕುತೂಹಲ ಇದೆ. ಯಾಕಂದರೆ ಉಪೇಂದ್ರ ಅವರ ಮಗ ಹೇಗಿರ್ತಾರೆ, ಹೇಗೆ ಕಾಣುತ್ತಾರೆ ಅನ್ನುವಂಥದ್ದು ಸಹಜವಾಗಿ ಗೊತ್ತಿರುವಂಥದ್ದೇ. ಸ್ವಲ್ಪ ಟಿಪಿಕಲ್ ಆಗಿರುವಂಥದ್ದು, ಅಂದರೆ ಒಬ್ಬ ನಿರ್ದೇಶಕನಾಗಿಯೇ ಬರಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ಆಯುಷ್ ಇರುವಂಥದ್ದು. ಆದರೂ ಕೂಡ ಮೊದಲ ಒಂದು ಅವಕಾಶ ನಾಯಕ ನಟನಾಗಿ ಅಭಿಸ್ ಅಭಿನಯಿಸಲಿಕ್ಕೆ ಒಂದು ಅವಕಾಶ ಸಿಕ್ಕಿರುವಂಥದ್ದು. ಸೊ ಹಾಗಾಗಿ ಈ ಸಿನಿಮಾದ ಟೈಟಲ್ ಹಾಗೆಯೇ ಇಲ್ಲಿ ಆಯುಷ್ ಹೇಗೆ ಕಾಣ್ತಾರೆ ಅನ್ನುವಂಥ ಪ್ರಶ್ನೆ ಇದೆ. ಸೊ ಆ ಕುತೂಹಲದೊಂದಿಗೆ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಮಸ್ಕಾರ.